ನಮ್ಮ ಹಿರಿಯರು, ಅಣ್ಣನ ಸಮಾನದಲ್ಲಿರುವಂಥ ಕೊಳಗನಹಳ್ಳಿ ವೆಂಕಟೇಶಪ್ಪನವರ ಇವತ್ತು ಹುಟ್ಟುಹಬ್ಬ. ಇದು ಒಂದು ಹಬ್ಬ, ಹುಟ್ಟುಹಬ್ಬ, ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡಿದೆ. ನಾನು ಕಳೆದ 12 ವರ್ಷದಿಂದ ಈ ಭಾಗದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ. ಅಣ್ಣವ್ರ ಜೊತೆ ನಮಗೆ ಒಂದು ಒಳ್ಳೆ ಒಡನಾಟ ಇದೆ. ಆ ಒಂದು ಒಡನಾಟ ಮತ್ತು ನಮ್ಮ ದಾಸನಪುರ ಹೋಬಳಿಯಲ್ಲಿ ಸದೃಢ BJP, ಸದೃಢ ಬಲಿಷ್ಠ BJP ಮಾಡಬೇಕು ಅನ್ನೋದ್ರಲ್ಲಿ ಅಣ್ಣವ್ರದ್ದು ಸುಮಾರು ಪಾಲಿದೆ, ಅಣ್ಣವ್ರದ್ದು ಸುಮಾರು ಸೇವಾ ನಿಷ್ಠೆ ಇದೆ. ಅವ್ರ ಜೊತೆಗೆ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋ ನಮ್ಗೆ ತುಂಬ ಖುಷಿ ಆಗುತ್ತೆ. ಇಂಥ ಹಿರಿಯರ ಜೊತೆ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ತುಂಬ ಖುಷಿಯಾಗುತ್ತೆ. ಜೊತೆಗೆ ನಮ್ಮ ಶಾಸಕರ ಜೊತೆ ಎಷ್ಟು ಒಡನಾಟ ಇದೆ, ಅವ್ರಿಗೋಸ್ಕರ, ನಮ್ಮ ಪಕ್ಷಕ್ಕೋಸ್ಕರ ಅಣ್ಣವರು ತುಂಬ ಸೇವೆ ಸಲ್ಲಿಸಿದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೀತಾ ಇದ್ದೀವಿ. ಅದೇ ರೀತಿ ನಮ್ಮ ಉದ್ದಂಡಣ್ಣವರು ಕೂಡ, ನಮ್ಮ ಅಧ್ಯಕ್ಷರಾದ ರಾಮಮೂರ್ತಿಯವರು ಕೂಡ ನಮಗೆಲ್ಲ ಒಂದು ರೀತಿ ಮಾರ್ಗದರ್ಶನ ತೋರಿಸೋ ರೀತಿಯಲ್ಲಿದ್ದಾರೆ. ನಮ್ಮ ದಾಸನಪುರ ಹೋಬಳಿ ಇವತ್ತೇನು ಭಾಜಪದಲ್ಲಿ ನಂಬರ್ 1 ಸ್ಥಾನ ಬರಬೇಕು ಅಂದರೆ ಇಂಥ ಎಲ್ಲ ಮುಖಂಡರುಗಳು ಕೆಲಸ ಮಾಡಿರುವಂಥದ್ದು. ಇವ್ರ ಮಾರ್ಗದರ್ಶನದಲ್ಲಿ ನಮಗೂ ಕೆಲಸ ಮಾಡಲಿಕ್ಕೆ ಒಂದು ಹುಮ್ಮಸ್ಸು ಸಿಕ್ಕಿದೆ. ಆದ್ದರಿಂದ ವೆಂಕಟೇಶ್ ಅಣ್ಣವ್ರಿಗೆ ನನ್ನ ಪರವಾಗಿ, ನನ್ನ ವೈಯಕ್ತಿಕವಾಗಿ, ಎಲ್ಲ ಕಾರ್ಯಕರ್ತರ ಪರವಾಗಿ ತುಂಬು ಹೃದಯದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಕೊಡಲಿ, ಅವ್ರಿಗೆ ಇನ್ನೂ ಪಕ್ಷ ನಿಷ್ಠೆ ಕೆಲಸ ಮಾಡುವಷ್ಟು ಶಕ್ತಿ ಕೊಡಲಿ, ಅವ್ರು ಇನ್ನೂ ನಮ್ಮ ದಾಸನಪುರ ಹೋಬಳಿನಲ್ಲಿ ಭಾಜಪನ ಬಲಿಷ್ಠವಾಗಿ ಕಟ್ಟಲಿ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಿಕ್ಕೆ.